ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಹನ್ನೆರಡನೇ ಶತಮಾನದ ಶಿವಶರಣರಾದ ಹೊಡೆಹುಲ್ಲ ಬಂಕಣ್ಣನವರ ಕುರಿತು ತಿಳಿಯೋಣ. ಕಲ್ಯಾಣ ಮತ್ತು ಬೀದರ್ ನಾಡಿನಲ್ಲಿ ತಮ್ಮ ವಚನಗಳ ಮೂಲಕ ಸಾಮಾಜಿಕ ಹಾಗೂ ಧಾರ್ಮಿಕ ಕ್ರಾಂತಿಯ ಕಿಚ್ಚು ಹಚ್ಚಿದವರು ಈ ಬಂಕಣ್ಣನವರು. ಇವರು ಕೇವಲ ಶರಣರಾಗಿರಲಿಲ್ಲ, ತಮ್ಮ ಬದುಕಿನಲ್ಲೂ ಕಾಯಕವೇ ಕೈಲಾಸವೆಂದು ನಂಬಿದವರು. ಹೊಲದಲ್ಲಿ ಬೆಳೆದ ಹುಲ್ಲನ್ನು ಮಾರಿ ಜೀವನ ಸಾಗಿಸುತ್ತಿದ್ದ ಈ ಶರಣರು, ತಮ್ಮ ಕಾಯಕದಲ್ಲೂ ಪ್ರಾಮಾಣಿಕತೆಯನ್ನು ಮೆರೆದರು. ಕೃಷಿ ಮತ್ತು ಗ್ರಾಮೀಣ ಬದುಕಿನ ಸೊಗಡನ್ನು ತಮ್ಮ ವಚನಗಳಲ್ಲಿ ಕಟ್ಟಿಕೊಟ್ಟರು. ಬಸವಣ್ಣನವರ ತತ್ವಗಳಿಂದ ಪ್ರೇರಿತರಾಗಿ, ತಮ್ಮ ಕಾಯಕದ ಮೂಲಕವೇ ಶಿವನನ್ನು ಕಾಣಲು ಸಾಧ್ಯ ಎಂದು ಸಾರಿದರು. ಬಂಕಣ್ಣನವರ ವಚನಗಳು ಬಹಳ ಸರಳವಾಗಿದ್ದರೂ, ಅವುಗಳಲ್ಲಿ ಜೀವನದ ಆಳವಾದ ಸತ್ಯಗಳು ಅಡಗಿವೆ. ಮನುಷ್ಯನ ಬದುಕಿನ ವಾಸ್ತವತೆ ಮತ್ತು ಆಧ್ಯಾತ್ಮಿಕ ಚಿಂತನೆಗಳನ್ನು ಅವರು ತಮ್ಮದೇ ಆದ ಶೈಲಿಯಲ್ಲಿ ಹೇಳಿದ್ದಾರೆ. ಕಾಯಕದ ಮಹತ್ವ, ಸತ್ಯದ ಹಾದಿಯಲ್ಲಿ ನಡೆಯುವುದು ಮತ್ತು ಶಿವನ ಮೇಲಿನ ಅಚಲ ಭಕ್ತಿಯೇ ಅವರ ವಚನಗಳ ಮುಖ್ಯ ತಿರುಳು. ಕುಂಭೇಶ್ವರಲಿಂಗದಲ್ಲಿ ಜಗನ್ನಾಥ ಸಾಕ್ಷಿಯಾಗಿ ಎಂಬ ಅಂಕಿತದೊಂದಿಗೆ ಅವರು ನೂರಾರು ವಚನಗಳನ್ನು ರಚಿಸಿದ್ದಾರೆ. ಅವರ ವಚನವೊಂದರಲ್ಲಿ, ನೆಲ್ಲು ನೆಲದಲ್ಲಿಯೇ ಅಳಿದು, ಹುಲ್ಲಿನ ಒಡಲಲ್ಲಿಯೇ ಜನಿಸಿ, ಆ ಹುಲ್ಲ ತನ್ನೊಳಗಿರಿಸಿದ ಭೇದವ ನೋಡ ಎಂದು ಹೇಳುವ ಮೂಲಕ ಜೀವನದ ವಿಕಾಸದ ಕುರಿತು ಅವರು ಆಶ್ಚರ್ಯ ವ್ಯಕ್ತಪಡಿಸುತ್ತಾರೆ. ಭತ್ತದ ಕಾಳು ಮಣ್ಣಿನಲ್ಲಿ ಲೀನವಾಗಿ, ಹುಲ್ಲಿನ ರೂಪದಲ್ಲಿ ಚಿಗುರುವ ಈ ಪರಿಯನ್ನು ಆಧ್ಯಾತ್ಮಿಕ ಸಾಧನೆಯ ಮಾರ್ಗಕ್ಕೆ ಹೋಲಿಸುತ್ತಾರೆ. ಸಾಧಕನು ತನ್ನ ಹಳೆಯ ಗುಣಗಳನ್ನು ತೊರೆದಾಗ ಮಾತ್ರ ಹೊಸ ಆಧ್ಯಾತ್ಮಿಕ ಬೆಳವಣಿಗೆಯನ್ನು ಕಾಣಲು ಸಾಧ್ಯ ಎನ್ನುವುದು ಅವರ ಆಳವಾದ ಚಿಂತನೆ. ಹೀಗೆ ಹೊಡೆಹುಲ್ಲ ಬಂಕಣ್ಣನವರು ತಮ್ಮ ವಚನಗಳ ಮೂಲಕ ಹನ್ನೆರಡನೇ ಶತಮಾನದ ಸಾಮಾಜಿಕ ಮತ್ತು ಧಾರ್ಮಿಕ ಪರಿಸ್ಥಿತಿಯ ಮೇಲೆ ಬೆಳಕು ಚೆಲ್ಲಿದ್ದಾರೆ. ಅವರ ಕಾಯಕ ನಿಷ್ಠೆ ಮತ್ತು ಆಧ್ಯಾತ್ಮಿಕ ಚಿಂತನೆಗಳು ಇಂದಿಗೂ ನಮಗೆಲ್ಲ ದಾರಿದೀಪವಾಗಿವೆ. ಇಂತಹ ಮಹಾನ್ ಶಿವಶರಣರಿಗೆ ನಮ್ಮ ನಮನಗಳು. ಧನ್ಯವಾದಗಳು.